ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹುರಿದ ಹುರುಳಿಕಾಳಿನ ಸಾಂಬಾರು ರೆಸಿಪಿಯನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಹಾಗೆ ಹುರುಳಿಕಾಳು ಸಾಂಬಾರು ಮಾಡಿರ್ತೀರ, ಹಾಗೆ ಮೊಳಕೆ ಕಟ್ಟಿದ್ದು ಹುರುಳಿಕಾಳು ಸಾಂಬಾರು ಮಾಡಿರ್ತೀರ. ಒಂದು ಸಾರಿ ಈ ರೀತಿ ಹುರಿದು ಸಾಂಬಾರು ಮಾಡಿ ನೋಡಿ, ತುಂಬ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನಾನಿಲ್ಲಿ ಒಂದು ಟೀ ಕುಡಿಯೋ ಗ್ಲಾಸಿಂದ ಒಂದು ಗ್ಲಾಸ್ನಷ್ಟು ಗೋಲ್ಡ್ ಕಲರ್ ಇರುವಂತಹ ಜವಾರಿ ಹುರುಳಿಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ಮಧ್ಯ ಉರಿಯಲ್ಲಿ ಇಟ್ಟು, ಮೀಡಿಯಮ್ ಗಾತ್ರದ ಉರಿಯಲ್ಲಿಟ್ಟು ಗೋಲ್ಡ್ ಕಲರ್ ಬರೋ ತನಕ, ಹಾಗೆ ಘಮ ಘಮ ಪರಿಮಳ ಬರೋ ತನಕ ಹುರಿತಾ ಇದ್ದೀನಿ. ಇದು ರೊಟ್ಟಿ, ಚಪಾತಿ, ಪೂರಿ, ದೋಸೆ, ಉತ್ತಪ್ಪ, ಫುಲ್ಕ, ಬಿಸಿ ಅನ್ನ, ತುಪ್ಪ, ಹಾಗೆ ಹುರುಳಿಕಾಳು ಸಾಂಬಾರು ಮುದ್ದೆ ಜೊತೆಗೆ, ಬಿಸಿ ಬಿಸಿ ಮುದ್ದೆ ಜೊತೆಗೆ ಸೂಪರ್ ಕಾಂಬಿನೇಷನ್ನು, ಸಖತ್ತಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾನು ಮಾಡಿ ದಿನ ಮಾಡಿ ಹಾಕುವಂತಹ ಹೊಸ ಹೊಸ ವಿಡಿಯೋದ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ಮಿಸ್ ಮಾಡದೆ ತಾವೇ ಫಸ್ಟ್ ನೋಡ್ಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ನೋಡಿ, ಗೋಲ್ಡ್ ಕಲರ್ ಬರೋ ತನಕ ನಾನೀಗ ಹುರ್ಕೊಂಡಿದ್ದಾಯಿತು. ಈಗ ಇದನ್ನು ಒಂದು ಬೌಲ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಒಂದು ಸಾರಿ ಇದನ್ನು ನೀಟಾಗಿ ವಾಶ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾವು ಹಾಗೆ ಹುರಿದಿದ್ವಲ್ಲ, ಆದ್ದರಿಂದ ಇದನ್ನು ಹುರಿದಾದ್ಮೇಲೆ ಸ್ವಲ್ಪ ವಾಶ್ ಮಾಡ್ತೀನಿ. ಆಮೇಲೆ ಇದನ್ನು ಕುಕ್ಕರಿಗೆ ಹಾಕ್ತೀನಿ. ನೋಡಿ, ಈಗ ವಾಶ್ ಮಾಡಿದ್ದಾಯಿತು. ಸ್ವಲ್ಪ ನೀರು ಹಾಕಿ ಕುಕ್ಕರಿಗೆ ಹಾಕಿದ ಮೇಲೆ ಹಾಗೆ ಆಲೂಗಡ್ಡೆ, ಒಂದು ಟೊಮೊಟೊ, ಸ್ವಲ್ಪ ಹಸಿ ಶುಂಠಿಯನ್ನು ಸಹ ಬೇಯಿಸಿ ಬೇಯಲಿಕ್ಕೆ ನಾನು ಹುರುಳಿಕಾಳು ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಮೊಳಕೆ ಕಟ್ಟಿದ್ದು ಸಹ ಹುರುಳಿಕಾಳು ಸಾಂಬಾರು ಮಾಡಿ, ಹಾಗೆ ಹುರುಳಿಕಾಳು ಸಾಂಬಾರು ಮಾಡಿ, ಅಥವಾ ಹುರಿದಾದರೂ ಮಾಡಿ, ಅದರ ಜೊತೆಗೆ ಒಂದು ಆಲೂಗಡ್ಡೆ ಇದ್ರೇ ಹುರುಳಿಕಾಳು ಸಾಂಬಾರಿಗೆ ಒಂದು ಸಖತ್ ಟೇಸ್ಟ್ ಬರೋದು. ಆದ್ದರಿಂದ ಒಂದು ಸಾರಿ ಆಲೂಗಡ್ಡೆ ಜೊತೆಗೆ ಸಾಂಬಾರು ಮಾಡಿ ನೋಡಿ, ಹುರುಳಿಕಾಳು ಸಾಂಬಾರು ಮಾಡಿ ನೋಡಿ. ನೋಡಿ, ಬೇಯಿಸ್ಲಿಕ್ಕೆ ಅಂತ ಹೇಳಿದ್ನಲ್ಲ ನಾನು, ಅದಕ್ಕೋಸ್ಕರ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡ್ತಾ ಇದ್ದೀನಿ. ನೀವು ಹಸಿ ಶುಂಠಿಯನ್ನು ರುಬ್ಬಕ್ಕಾದರೂ ಹಾಕ್ಬೋದು, ಆದರೆ ಕುದಿಸೋದ್ರಲ್ಲೇ ನಾವು ಹಸಿ ಶುಂಠಿ ತುರಿದು ಹಾಕೋದ್ರಿಂದ ಅದರದ್ದು ಪರಿಮಳನೇ ಚೆನ್ನಾಗಿರುತ್ತೆ. ಆದ್ದರಿಂದ ಒಂದು ಇಂಚಿನಷ್ಟು ಹಸಿ ಶುಂಠಿಯನ್ನು ನಾನಿಲ್ಲಿ ತುರಿದು ಹಾಕ್ತಾಯಿದ್ದೀನಿ. ನೋಡಿ, ಇವಿಷ್ಟನ್ನು ನಾನೀಗ ಕುಕ್ಕರಿಗೆ ಹಾಕ್ತಿದ್ದೀನಿ. ಹುರುಳಿಕಾಳು ಜೊತೆ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಅರಶಿನನೂ ಸಹ ಹಾಕ್ತೀನಿ. ಉಪ್ಪು ಮತ್ತು ಅರಶಿನ ಇಷ್ಟಾದ ನಂತರ ನಾನು ಇದರ ಜೊತೆಗೆ ಅನ್ನನೂ ಸಹ ಮಾಡಬೇಕು ಅಂತ ಒಂದು ಗ್ಲಾಸಷ್ಟು ಅಕ್ಕಿಯನ್ನು ನೀಟಾಗಿ ವಾಶ್ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಉಪ್ಪು ಹಾಕಿ ಕುಕ್ಕರಲ್ಲೇ ಈ ಈ ಪಾತ್ರೆಯೂ ಸಹ ಕುಕ್ಕರಲ್ಲೇ ಇಡ್ತಾ ಇದ್ದೀನಿ. ಅನ್ನ ಮತ್ತು ಸಾಂಬಾರು ಒಟ್ಟಿಗೆ ಆಗಿಬಿಡುತ್ತೆ. ನೋಡಿ, ಈ ಥರ ಇಟ್ಮೇಲೆ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಈಗ ಕುಕ್ಕರಿಗೆ ಮುಚ್ಚಳ ಮುಚ್ಚಿ ಕ್ಲೋಸ್ ಮಾಡಿ ನಾಲ್ಕು ವಿಷಲ್ ಬರೋ ತನಕ ಕೂಗಿಸ್ಕೊಳ್ಳಿ.
ಕುಕ್ಕರ್ ಆರೋದ್ರೊಳಗೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರಿಗೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಹಾಗೆ ಶುಂಠಿ, ಸ್ವಲ್ಪ ಶುಂಠಿ, ಯಾಲಕ್ಕಿ, ಲವಂಗ, ಚಕ್ರ ಮೊಗ್ಗು, ಚಕ್ಕೆ, ಹಾಗೆ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕೊಬ್ಬರಿಯನ್ನು ಹಾಕ್ತಿದ್ದೀನಿ. ನೀವು ಹಸಿ ಕೊಬ್ಬರಿ ಏನಾದರೂ ಹಾಕ್ಬೋದು. ಸ್ವಲ್ಪ ನೀರನ್ನು ಹಾಕಿ ಈ ಥರ ಗಂಧದ ಥರ ಪೇಸ್ಟ್ ಮಾಡ್ಕೊಂಡು ಬನ್ನಿ. ಈಗ ಕುಕ್ಕರು ಸಂಪೂರ್ಣ ಆರಿದೆ. ನೋಡೋಣ ಇವಾಗ ಅನ್ನ ಯಾವ ರೀತಿ ಆಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಅನ್ನನೂ ಆಗಿದೆ, ಹಾಗೆ ಕಾಳುಗಳು ಸಹ ನೀಟಾಗಿ ಬೆಂದಿದೆ. ಇವಾಗ ಈಗ ಬೆಂದಿರೋ ಕಾಳಿಂದ ಕಟ್ಟನ್ನು ನಾನು ಬೇರ್ಪಡಿಸಿ ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ತೀನಿ. ತೀರಾ ಗಂಧದ ಥರ ಏನು ಬೇಡ, ತರ್ತರಿಯಾಗಿ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ರುಬ್ಕೊಂಬಂದಿರೋಂಥ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ನಾವು ರುಬ್ಬೋಕೆ ಎಲ್ಲ ಹಸಿ ಪದಾರ್ಥ ಹಾಕಿದ್ವಿ, ಟೊಮೊಟೊ, ಮೆಣಸಿನ್ಕಾಯಿ ಹಾಗೆ ಈರುಳ್ಳಿನ. ಆದ್ದರಿಂದ ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು ನಾವು. ಇದರದ್ದು ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಳ್ಳಿ. ಒಂದು ಐದರಿಂದ ಆರು ನಿಮಿಷದ ತನಕ ಇದು ಸಂಪೂರ್ಣ ಕುದ್ದಾದ ಮೇಲೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಹಾಕಿ ನೋಡಿ, ಅದು ಸಂಪೂರ್ಣ ಬೆಂದಾದ ಮೇಲೆ ಎಣ್ಣೆ ಬಿಟ್ಕೊಳ್ಳೋಕೆ ಹಿಡಿಯುತ್ತೆ. ಆವಾಗ ಮ್ಯಾಶ್ ಮಾಡಿದ್ವಲ್ಲ ಅದನ್ನು ಬೆಂದಿರೋ ಕಾಳನ್ನು ಇದಕ್ಕೆ ಹಾಕ್ಕೊಳ್ಳಿ. ಇಷ್ಟೆಲ್ಲ ಆದಮೇಲೆ ಐದರಿಂದ ಆರು ನಿಮಿಷ ಇದು ಕುದಿಬೇಕು. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕ್ತೀನಿ. ಹುಣಸೆ ಹುಳಿ ಹಾಕಿದ ಮೇಲೆ ಒಂದು ಸಾರಿ ನೀಟಾಗಿ ತಿರುಗಿಸಿ ಈಗ ಸ್ವಲ್ಪ ಸಾಂಬಾರನ್ನು ಟೇಸ್ಟ್ ನೋಡಿ, ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಏನಾದರೂ ಕಮ್ಮಿ ಅನಿಸಿದರೆ ನೀವು ಮತ್ತೆ ಇದಕ್ಕೆ ಮಿಕ್ಸ್ ಮಾಡ್ಬೋದು. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಐದರಿಂದ ಆರು ನಿಮಿಷ ನೀಟಾಗಿ ಕುದ್ದಾದಮೇಲೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ತಿದ್ದೀನಿ ನಾನಿಲ್ಲಿ. ಇಷ್ಟಾದರೆ ನಿಮಗೆ ಹುರುಳಿಕಾಳು ಸಾಂಬಾರು ರೆಡಿ ಆಯ್ತಿದ್ದು. ದೋಸೆ, ಉತ್ತಪ್ಪ ಎಲ್ಲದರ ಜೊತೆಗೆ ಸರಿ ಹೊಂದುತ್ತೆ. Thank you for the watching.